ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಮಾರ್ಕೆಟ್ಗಂತೂ ಈಗ ಒಂದು 2 ತಿಂಗಳಿಂದ ಅದೆಷ್ಟು ಸರಿ ಹೋಗಿ ಬಂದುಬಿಟ್ವೋ ಗೊತ್ತಿಲ್ಲ. ಆಗಸ್ಟ್ ತಿಂಗಳಿಂದ ಅಂದರೆ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಇವಾಗ ಪಿತೃಪಕ್ಷ. ವರಮಹಾಲಕ್ಷ್ಮಿ ಹಬ್ಬ ಒಂದು 15 ದಿವಸಕ್ಕೇ ಗೌರಿ ಹಬ್ಬ, ಗೌರಿ ಹಬ್ಬ ಆಗಿ ಇನ್ನೂ 15 ದಿವಸನೂ ಆಗಿಲ್ಲ, ನಮ್ಮೂರಲ್ಲಾಗಲೇ ಅಮಾವಾಸ್ಯೆಗೆ ಮುಂಚೆನೇ ಪಿತೃಪಕ್ಷ ಹಬ್ಬ ಮಾಡೋದು. ಅಂದರೆ ಅಮಾವಾಸ್ಯೆ ಯಾವಾಗೇ ಬಿದ್ದಿದ್ರೂ ನಮ್ಮೂರಲ್ಲಿ ಮಂಗಳವಾರದ ದಿವಸನೇ ಪಿತೃಪಕ್ಷ ಮಾಡೋದು. ಹಾಗಾಗಿ ಇವಾಗ ಬರೋ ನೆಕ್ಸ್ಟ್ ಮಂಗಳವಾರ ನಮ್ಮೂರಲ್ಲಿ ಪಿತೃಪಕ್ಷ ಹಬ್ಬ, ಮಹಾಲಯ ಅಮಾವಾಸ್ಯೆಯ ಪಿತೃಪಕ್ಷ ಹಬ್ಬ ಇದೆ. ಇನ್ನು ಹಬ್ಬಕ್ಕೆ ಮತ್ತೆ ಮಾಮೂಲಿ ಬಟ್ಟೆ ಎಲ್ಲ ತೊಗೊಂಡು ಬರಲೇಬೇಕಲ್ಲ ಪೂಜೆ ಮಾಡೋದಕ್ಕೆ, ಹಿರಿಯರನ್ನ ಪೂಜಿಸೋದಕ್ಕೋಸ್ಕರ. ಹಾಗಾಗಿ ಬಟ್ಟೆ ತೊಗೊಬರೋಣ ಅಂತ ಅಂದ್ಬಿಟ್ಟು ಮತ್ತೆ ಬಂದಿದ್ದು ಚಿಕ್ಕಪೇಟೆಗೆ. ಇವಾಗ ಮಕ್ಳಿಗೆ ಒಂದೊಂದು ಜೊತೆ ಸಿಂಪಲ್ಲಾಗಿರೋ ಡ್ರೆಸ್ ತೊಗೊಳ್ಳೋಣ ಸಾಕು, ಮತ್ತು ಪೂಜೆಗೆ ಮಾಡೋದಕ್ಕೆ ಮತ್ತೆ ಬಟ್ಟೆಗಳು, ಸೀರೆ ಅವೆಲ್ಲ ತೊಗೋಬೇಕಾಗಿತ್ತಲ್ಲ, ಹಾಗಾಗಿ ಬಂದ್ವಿ. ಇವಾಗ ಗೌರಿ ಹಬ್ಬಕ್ಕೆ ನಾವು ಮಕ್ಕಳಿಗೆ ಒಬ್ಬ ಭಾನುಗೂ ಮತ್ತು ಪ್ರೀತು ಮೂವರು ಇಬ್ರಿಗೂ ಮೂರು ಮೂರು ಜೊತೆ ತೊಗೊಂಡಿದ್ವಿ. ಅವ್ನು ರಿಷಿ ಅವ್ನಿಗೆ ಬೇರೆ ತೊಗೊಂಡಿದ್ವಿ. ಹಾಗಾಗಿ ಇವಾಗ ಹಬ್ಬಕ್ಕೆ ಅದು ಬೇರೆ, ನಮ್ಮ ಭಾವನಮ್ಮ ಬೇರೆ, ನಮ್ಮ ಅಕ್ಕ ಒಬ್ಬಳು ತೀರ್ಕೊಂಡು, ಅಂದರೆ ಅವಳ ಮಗುನಲ್ಲಿ ಒಂದು 2-3 ವರ್ಷ ಮಗುನಲ್ಲಿ ಅವಳು ತೀರ್ಕೊಂಡಿದ್ದು ಜ್ವರ ಬಂದು. ಆವಾಗ ಅಮ್ಮ ಆಗಿ ಊರೊಳಗಡೆ ಕಾಲ್ರಾ ಥರ ಆಗಿ ಅಂತೆ ಅವಳು 3 ವರ್ಷದ ಮಗು ಇದ್ದಾಗ ತೀರ್ಕೊಂಡಿದ್ಲಂತೆ. ಅವಳ ಹೆಸರು ರಾಧಾ. ಹಾಗಾಗಿ ನಾವು ಅವಳಿಗೇನು ನಾವು ಪೂಜೆ ಎಡೆಗೆಲ್ಲ ನಾವು ಬಟ್ಟೆ ಎಲ್ಲ ಇಡ್ತಾ ಇರಲಿಲ್ಲ. ಆದರೆ ಭಾವನಮ್ಮ ಮಾತ್ರ 3 ವರ್ಷದಿಂದ ತುಂಬ ಹಿಂಸೆ ಮಾಡ್ತಾಯಿತ್ತು. ಯಾಕೆ ಅವಳ ಮಗಳಲ್ವಾ ನೀನು, ನಮ್ಮಮ್ಮನ ಹತ್ರ ಯಾವಾಗಲೂ ಜಗಳ ಮಾಡೋದು ಭಾನು. ಅಮ್ಮ ರಾಧಾ ಏನು ನಿನ್ನ ಮಗಳಲ್ವಾ, ಅವಳಿಗೂ ಬಟ್ಟೆ ಇಡು, ಯಾಕೆ ಮತ್ತೆ ಚಿಕ್ಕಪ್ಪಂಗೆ ಮಾತ್ರ ಬಟ್ಟೆ, ಅಂದರೆ ನಮ್ಮ ಅಣ್ಣನೂ ಒಬ್ಬ ತೀರ್ಕೊಂಡಿದ್ದಾನೆ. ಅವ್ನಿಗೆ ಅಂದರೆ ಒಂದು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಆಗಿದ್ದ, 21 ಇಯರ್ ಇದ್ದ ಆಮೇಲೆ ಅವ್ನು ತೀರ್ಕೊಂಡಿದ್ದು. ಅದಕ್ಕೋಸ್ಕರ ಅವ್ನು ತೀರ್ಕೊಂಡಿದ್ದಾದಮೇಲೆ ಇವ್ನು ರಿಷಿಗೆ, ಅಂದರೆ ಅವ್ನಿಗೆ ರಿಷಿಗೆ ತರೋ ಬಟ್ಟೆನ ಪೂಜೆಗಿಟ್ಟು ಆಮೇಲೆ ಇವ್ನು ರಿಷಿ ಹಾಕೊಳ್ಳೋ ಥರ. ಅದಕ್ಕೆ ಈ ಸರಿ ಭಾವನ 3 ವರ್ಷದಿಂದ ಹಿಂಸೆ ಮಾಡ್ತಾಯಿದ್ದೆ, ನಾನು ರಾಧತ್ತೆಗೂ ಇಡ್ರಿ ಬಟ್ಟೆನ, ರಾಧತ್ತೆಗೂ ಇಡ್ರಿ ಅಂತ. ನಮ್ಮಮ್ಮ ಬೇಡ ಅಂತಂದರು. ನಮ್ಮ ಭಾನಮ್ಮ ಈ ಸರಿ ಜಗಳ ಮಾಡ್ತು, ಇಲ್ಲ ಅತ್ತೆಗೆ ಇಡಲೇಬೇಕು ಬಟ್ಟೆನ ಅಂತ. ಸರಿ ಬಿಡಮ್ಮ, ನಿಮ್ಮ ಅತ್ತೆಗಿಡೋ ಬಟ್ಟೆ ನೀನೇ ಹಾಕೊಳ್ಳಿವೆ ಅಂತ ಬೊಬ್ಬು ಹೇಳ್ತು. ಆಮೇಲೆ ತೊಗೊಂಬರ್ತೀನಿ ಈ ಸಾರಿ, ನಿಮ್ಮ ಅತ್ತೆಗೂ ಪೂಜೆಗೆ ಇಟ್ಬಿಡು, ಆಮೇಲೆ ನೀನು ನೆಕ್ಸ್ಟ್ ಡೇ ಹಾಕು ಅಂತ ಹೇಳ್ತಾಯಿತ್ತು. ಸರಿ ಹಾಗೆ ಮಾಡು, ಆದರೆ ಅತ್ತೆಗೆ ಬಟ್ಟೆ ಇಡು ಅಂತ ಭಾವನಮ್ಮ ಅಂತ ಅಮ್ಮನಿಗಂತೂ ಕ್ವಶನ್ ಮೇಲೆ ಕ್ವಶನ್ ಹಾಕಿದ್ದೆ ಆಗ್ತಾನೇ ಇತ್ತು. ಅಮ್ಮ ಬೇಡ ಬಿಡಪ್ಪ, ನಾವು ಅವತ್ತಿಂದನೂ ಇಟ್ಟಿಲ್ಲ ಏನೂ ಇಲ್ಲ ಅಂತ ಅಮ್ಮ ಹೇಳ್ತಾಯಿತ್ತು. ಯಾಕೆ ಅವರೇ ನಿನ್ನ ಮಗಳಲ್ವಾ ಹಾಗೆ ಹೀಗೆ ಅಂತ ತುಂಬಾ ಕೇಳ್ತಾಯಿತ್ತು. ಅಂದರೆ ಅವಾಗೆಲ್ಲನೂ ಅಂದರೆ ನಮ್ಮ ಅಕ್ಕ ತುಂಬ ಚೆನ್ನಾಗಿದ್ಲಂತೆ, 3 ವರ್ಷದ ಮಗು ಪಾಪ. ಅವಾಗ ಊರೊಳಗಡೆ ಅಷ್ಟೊಂದು ಆಸ್ಪತ್ರೆಗಳೆಲ್ಲ ಹೋಗಿ ಇದು ಮಾಡೋ ಅಂಥದ್ದೇನು ಇರಲಿಲ್ಲ. ಒಂದು ಮಗುಗೆ ಜ್ವರ ಬಂತು ಅಂದರೆ ಊರಲ್ಲೆಲ್ಲ ಮಕ್ಳಿಗೂ ಹಾಗೆ ಒಬ್ಬರಿಂದ ಒಬ್ರಿಗೆ ಇದೇ ಥರ ಜ್ವರ ಬಂದು, ಅಂದರೆ ಅಮ್ಮ ಆಗಿ ಎಲ್ಲರಿಗೂ ಜ್ವರ ಬಂದು ಆ ಟೈಮಲ್ಲಿ ತುಂಬ ಮಕ್ಕಳು ತೀರ್ಕೊಂಡಿದ್ದಾರೆ. ಅಮ್ಮ ಹೇಳ್ತಾ ಇದ್ರು, ಹೇಳ್ತಾ ಇರ್ತಾರೆ ಯಾವಾಗ್ಲೂ, ನಮ್ಮ ಅವಳು ರಾಧ ಇದ್ದಿದ್ರೆ ಹಂಗಿರೋಳು ಹೀಗಿರೋಳು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ನಮ್ಮ ಅಣ್ಣನೂ ಒಬ್ಬ, ಅವನು 4ನೇ ಕ್ಲಾಸೇನೋ ಓದಬೇಕಾದ್ರೆ ಇಲ್ಲಿ ಕಾಡಲ್ಲಿ ಬಿದ್ದು ಅವನು ಸ್ವಲ್ಪ ಹ್ಯಾಂಡಿಕ್ಯಾಪ್ಟಾಗಿ ಹೋಗಿದ್ನಲ್ಲ, ಹಾಗಾಗಿ ಅವಳು ಇಲ್ಲ ಅವನು ಇಲ್ಲ, ಇಬ್ಬರು ತೀರ್ಕೊಂಡ್ರು. ಕೊನೆಗೆ ನಾನು ನಮ್ಮ ಅಣ್ಣ ಇಬ್ಬರೇ ಉಳ್ಕೊಂಡಿರೋದು. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಇಬ್ಬರು ಹೋದರು ಇಬ್ಬರು ಉಳ್ಕೊಂಡ್ರೆ ಅಂತ ಯಾವಾಗಲೂ. ನಾವು ಅದಕ್ಕೆ ಇದು ಲಾಸ್ಟ್ ಟೈಮ್ ಈ ಅಂಗಡಿಗೆ ಬಂದು ನಾವು ತೊಗೊಂಡಿದ್ವಿ ಡ್ರೆಸ್ಗಳು, ಅದು ತುಂಬ ಚೆನ್ನಾಗಿತ್ತು ಕಾಟನ್ನಲ್ಲಿ. ಹಾಗಾಗಿ ಇವಾಗೂ ಅಲ್ಲೇ ತೊಗೊಳ್ಳೋಣ, ಇಬ್ರಿಗೂ ಒಂದೊಂದು ಜೊತೆ ಸಿಂಪಲಾಗೆ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಅಂದರೆ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದೇ 1000 ಮೇಲೆ ಇದೆ, 1300 400 ಮೇಲೇ ಇರೋದು. ತುಂಬ ಚೆನ್ನಾಗಿದೆ ಅದು ಕಾಟನ್ನು, ಅಂದರೆ ಸ್ವಲ್ಪನೂ ಏನೂ ಸಿಂಕ್ ಆಗಿಲ್ಲ, ಮತ್ತು ಕಲ್ಲರ್ ಹೋಗಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿತ್ತು ಬಟ್ಟೆನೂ. ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಭಾವನಮ್ಮಂಗೆ ಗ್ರೀನಲ್ಲಿ ಬೇಕು ಅಂತ ಅಂದ್ಬಿಟ್ಟು, ಗ್ರೀನಲ್ಲಿ ಅಂದರೆ ಇದು ಒಂಥರ ಮೆಹಂದಿ ಗ್ರೀನಲ್ಲಿ ತುಂಬ ಚೆನ್ನಾಗಿತ್ತು, ಅದ್ರಲ್ಲಿ ತೊಗೊಳ್ಳೋಣ ಕಾಟನ್ ಡ್ರೆಸ್. ಬಾನು ಬೇರೆ ಬರೀ ಚೂಡಿದಾರ್ ಸೆಟ್ಟಲ್ಲೇ ಬೇಕಲ್ಲ, ಇವಾಗ ಬೇರೆ ಯಾವುದೂ ಹಾಕೋದಿಲ್ಲ, ಹಾಗಾಗಿ ಬೇರೆ ಥರ ಏನು ತೊಗೊಳೋದಕ್ಕೂ ಆಗಲ್ಲ. ಪ್ರೀತುಗೂ ಹೇಳ್ತು ಅತ್ತಿಗೆ, ಈ ಸಾರಿ ನಾ ಅದೇ ತೊಗೊಬರ್ತೀನಮ್ಮ, ನೀನು ಮಾಮೂಲಿ ನಿನ್ನ ಪ್ರೀತು ಬರ್ಡೇನೂ ಬರ್ತಾ ಇದೆ, ಬರ್ಡೇಗೆ ನಿನ್ಗೆ ಯಾವ್ದು ಬೇಕೋ ಆ ಥರದ್ದು ತೊಗೊಳ್ಳಿವೆ ಅಂತ ಹೇಳ್ತು. ಸರಿ ಅಂತ ಹೇಳ್ಬಿಟ್ಟು ನೋಡಿದ್ವಿ, ಒಂದು ಸ್ವಲ್ಪ ಡಿಸೈನ್ ನೋಡಿದ್ವಿ, ಯಾವ್ದು ಚೆನ್ನಾಗಿರುತ್ತೋ ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಡ್ರೆಸ್ ಮಾತ್ರ. ಲಾಸ್ಟ್ ಟೈಮ್ ಚೆನ್ನಾಗಿದ್ದಕ್ಕೆ ಈ ಸ್ಯಾರಿನೂ ಬಂದಿತ್ತು. ಅದರಲ್ಲೂ 4 ಜೊತೆ ಹಾಗೇ ಇದೆ, ಅದರಲ್ಲಿ ಒಂದು ಎರಡು ಜೊತೆ ಅಷ್ಟೇ ಹಬ್ಬದಲ್ಲಿ ಅವ್ರು ಹಾಕ್ಕೊಂಡಿರೋದು, ಇನ್ನು ಮಿಕ್ಕಿದ 4 ಜೊತೆನೂ ಹಾಗೇ ಇತ್ತು. ಫಸ್ಟೇ ಹೇಳ್ಬಿಟ್ಟಿದ್ರು ಭಾನು ಪ್ರೀತು, ತೊಗೋಬೇಡ್ರಿ ಜಾಸ್ತಿ, ಒಂದೊಂದೇ ಜೊತೆ ತೊಗೊಬನ್ನಿ ಹಬ್ಬಕ್ಕೆ, ಇವಾಗ ಎಷ್ಟೊಂದು ಜೊತೆ ಇದೆಯಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಸರಿ ಅಂತಾಯಿತು. ಅದಕ್ಕೆ ಮಾತ್ರ ಪ್ರೀತು ಫಸ್ಟ್ ಹೇಳಿತು, ಮಮ್ಮಿ ನೀನು ಒಂದು ಸ್ಯಾರಿನೂ ತೊಗೊಳ್ಳೋ ಹಾಗೆ ಇಲ್ಲ ಅಂತ. ಅಣ್ಣನ ಕೇಳಿದ್ದಕ್ಕೆ ಅಣ್ಣ ಅದಕ್ಕೆ ಕೇಳ್ತಾಯಿತ್ತು, ಹಬ್ಬಕ್ಕೆ ಕೊಡಿಸಿದ್ರೆ ತೊಗೊಳ್ತೀವಿ ಅಂತ ಅದಕ್ಕೆ ಫಸ್ಟೇ ಅಣ್ಣನಿಗೆ ಹೇಳ್ತಾಯಿದ್ರು. ನಮ್ಮ ಅತ್ತಿಗೆಗೆ ಸೀರೆ ಅಂದರೆ ಯಪ್ಪಾ ದೇವ. ಅಣ್ಣ ಸರಿ ಒಂದು 500-600 ರೂಪಾಯಿಲಿ ಒಂದು ತೊಗೊಳ್ರಿ ಅಂತ ಹೇಳ್ತು. ಆಮೇಲೆ ಅದಕ್ಕೆ ಅಲ್ಲ 500-600 ರೂಪಾಯಿಗೆ ಸೀರೆ ಯಾವ್ದು ಬರ್ತೈತೆ ಅಂತ ರಾಗ ಆಡ್ತಾಯಿತ್ತು ಅಣ್ಣಯ್ಯ. ಆಮೇಲೆ ಸರಿ ಯಾವುದೋ ಒಂದು ತಗೋ ಹೋಗಮ್ಮ ಅಂತ ಆಮೇಲೆ ಅಣ್ಣಯ್ಯ ಹೇಳ್ತು. ಸರಿ ಅಂತ ಅಂದ್ಬಿಟ್ಟು ನಾನು ಡ್ರೆಸ್ಸಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದೆ. ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ಅತ್ತಿಗೆಗೊಂದು ಸೆಂಟಿಮೆಂಟ್, ಮಧ್ಯದಲ್ಲಿ ಯಾವಾಗಾದರೂ ಕೊಡಿಸೋ ಹಾಗಿದ್ರೆ ಡ್ರೆಸ್ಸಲ್ಲಿ ತಗೋ, ಹಬ್ಬಕ್ಕೆ ಅಂತ ನಿಮ್ಮ ಅಣ್ಣ ಕೊಡಿಸೋವಾಗ ಬರೀ ಸ್ಯಾರಿನೇ ತಗೋ ಅನ್ನೋದು ಥರ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಎಲ್ಲ ನೋಡಿದ್ವಿ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಾನು ಒಂದು ಲಾಂಗ್ ಟಾಪಲ್ಲೇ ತೊಗೊಂಬಿಡೋಣ, ಇನ್ನೇನು ಹಬ್ಬದ ದಿವಸ ಅಂತೂ ಕೆಲಸ ತುಂಬಾ ಇರುತ್ತೆ, ಇನ್ನೊಂದು ಧೂಪ ಹಾಕ್ಬೇಕಾದ್ರೆ ಏನಾದರೂ ಸ್ಯಾರಿ ಹಾಕೋಬೇಕಷ್ಟೇ, ಹಾಗಾಗಿ ನಾನು ಡ್ರೆಸ್ಸಲ್ಲೇ ತೊಗೊಳ್ತೀನಿ ಅಂತಂದೆ. ಏನೋ ಆಮೇಲೆ ನೋಡೋಣ ಬಾ ಅಂತ ಅದಕ್ಕೆ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಸೀರೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಯಾವ ಯಾವ ಅಂಗಡೀಲೂ ಯಾಕೋ ಅಷ್ಟೊಂದು ಇಷ್ಟನೇ ಆಗಿಲ್ಲ ಸ್ಯಾರಿಗಳು. ಆಮೇಲೆ ಅಣ್ಣನ ಪ್ಯಾಂಟ್ ಶರ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಣ್ಣನೂ ಬೇಡ ನಾನು ಇಲ್ಲೇ ತೊಗೊಳ್ತೀನಿ ಅಂತ ಹೇಳ್ತು. ಫಸ್ಟೇ ಹೇಳ್ಬಿಟ್ಟಿತ್ತು ಅಣ್ಣ, ಬೇಡ ನಾನು ಇಲ್ಲೇ ತೊಗೋತೀನಿ ರೈಮಂಡಲ್ಲಿ ತೊಗೊಬರ್ಬೇಡ್ರಿ ಅಂತ. ಫಸ್ಟ್ ಆದರೆ ನಾವೇ ಅಣ್ಣಂಗೆ ತೊಗೊಂಡು ಹೋಗ್ತಾಯಿದ್ವಿ, ಯಾಕೋ ಇವಾಗ ಇವಾಗ ಅಣ್ಣ ಒಪ್ತಾನೇ ಇಲ್ಲ, ನಾನೇ ತೊಗೊಳ್ತೀನಿ ಅಂತ ಹೇಳ್ತೈತೆ. ಅಂದರೆ ಅಣ್ಣನ ಬಟ್ಟೆ ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ಲ, ಹಾಗಾಗಿ ನಾವು ನಮಗೆ ಕೊಡೋ ದುಡ್ಡಲ್ಲಿ ಪಾಪ ನಾವು ಅಣ್ಣಂಗೆ ತೊಗೊಂಡು ಹೊರ್ಟೋಗ್ತೀವಿ, ನಾವು ಬೇರೆ ತೊಗೊಂಡ್ಬಿಡ್ತೀವಿ ಅಂತ.
ಎಲ್ಲ ತೊಗೊಂಡಿದ್ದೆಲ್ಲ ಆಯಿತು. ನಮ್ಮ ಪುಟ್ಟಕ್ಕ ನೋಡಿದ್ರೆ ತಲೆ ಮೇಲೊಂದು ಕಂಕ್ಲಲ್ಲೊಂದೆಲ್ಲ ಇರಿಕೊಂಡು ಒಳ್ಳೆ ಮಗು ಥರ ಹೋಗ್ತಾ ಇತ್ತು ಮಾರ್ಕೆಟಲ್ಲಿ. ನಾನು ಮಾಮೂಲಿ ನಾನು ಹಿಂದೆ ಹೋಗ್ತಾ ಇದ್ದೆ, ನಾನು ನೋಡೇ ಇಲ್ಲ. ಆಮೇಲೆ ನಂಗೆ ಫ್ಲಾಶ್ ಆಯಿತು, ಇದ್ಯಾಕೆ ಇವಳು ಹಿಂಗೆ ಎತ್ಕೊಂಡ್ಬಿಟ್ಟಿದ್ದಾಳೆ ತಲೆ ಮೇಲೆ ಅಂತ. ಪಾಪ ಅವಳು ಹೋಗ್ತಾ ಇದ್ದಿದ್ದು ನೋಡ್ಬಿಟ್ಟು ನನಗೆ ಒಂಥರ ಆಯಿತು. ಮನೆಗೆ ಬರೋ ಅಷ್ಟರಲ್ಲಿ ನಾನೊಂದು ಮೀಶೋದಲ್ಲಿ ಆಯಿಲ್ ಬಾಟ್ಲು can order ಮಾಡಿದ್ದೆ, ಅದು ಬಂದಿತ್ತು. ಅದಕ್ಕೆ ಮುಂಚೆ ನಾನು ಹಾಗೆ ಬರಬೇಕಾದ್ರೆ ಒಂದು ಡಿಮಾರ್ಟಲ್ಲೂ ಒಂದು ಬಾಟ್ಲು ಫಸ್ಟೇ ತೊಗೊಂಬಿಟ್ಟಿದ್ದೆ. ಅದು ನಾನು ಓಪನ್ ಮಾಡೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. ನನಗೆ ಆಯಿಲ್ can ಬೇಕು ಅಂತಂದ್ಬಿಟ್ಟು ಮನೇಲಿ ಬೇರೆ ಯಾವಾಗಲೂ ಜಗಳ, ಏನು ಟಪ್ಪರ್ ವೇರಲ್ಲಿ ಇದೆ ಆಲ್ರೆಡಿ, ನಾ ಬೇರೆ ಪ್ರೀತುಗೆ ಬೇರೆ ಥರ ಎಲ್ಲ ಯೂಸ್ ಮಾಡೋ ಹಾಗಿಲ್ಲ, ಟಪ್ಪರ್ ವೇರಲ್ಲಿ ತೊಗೊಂಡಿದ್ಯಲ್ಲ ಮತ್ತಿನ್ನೇಂತಕ್ಕೆ ಅಂತ ಪ್ರೀತು ಹೇಳುತ್ತೆ. ಇಲ್ಲಿದ್ದಾಗ ನಾನು ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದು ತಲೆ ಬೇರೆ ಸ್ವಲ್ಪ ನೋವ್ತಾ ಇತ್ತು, ಹಾಗಾಗಿ ಸ್ವಲ್ಪ ಕಾಫಿಗಿಟ್ಟು ನೋಡೋಣ ಹೇಗಿದೆಯೋ ಬಾ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಆದರೆ ಇದು ಪ್ಲಾಸ್ಟಿಕ್ಕು, ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಪ್ಲಾಸ್ಟಿಕ್ಕುದು. ಪ್ರೀತು ಬೇರೆ ಏನು ಪ್ಲಾಸ್ಟಿಕ್ಕು ಅಂತಂದರೆ ಅದಕ್ಕೂ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಳ್ಳುತ್ತೆ ಅಂತ ಹೇಳಿ ಫಸ್ಟೇ ನೋಡೋಣ ಚೆನ್ನಾಗಿದ್ದರೆ ಅಂದರೆ ನನಗಿಷ್ಟ ಅಂತಂದರೆ ಏನು ಮಾತಾಡಲ್ಲ ಪ್ರೀತುನು. ಅಂದರೆ ಇದು 160ನೋ 170ನೋ ಮೀಶೋದಲ್ಲಿ ನಾನು ಬುಕ್ ಮಾಡಿದ್ದಿದ್ದು, ತುಂಬ ಚೆನ್ನಾಗಿತ್ತು. ಈ ಥರ ಆಯಿಲ್ can ಬೇಕು ಅಂತ ಅಂದ್ಬಿಟ್ಟು ನಾನು ಮಾಡಿದ್ದು, ಚೆನ್ನಾಗಿತ್ತು. ಆದರೆ ಯಾಕೋ ಆಮೇಲೆ ಬೇಡ ಅಂತ ಅಂದ್ಕೊಂಡೆ, ನನಗೆ ನಾನೇನೆ ಬರೀ ರಿಟರ್ನ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಅಂದರೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಬಾಟ್ಲು ತೊಳೆಯೋದಕ್ಕೆ ಮತ್ತು ಅದು ಆಯಿಲ್ ಹಾಕೋದಕ್ಕೆ ಒಂದು ಎಲ್ಲ, ಆಮೇಲೆ ಜೀರಿಗೆ ಮೆಣಸಿಗೆ ಅನಿಸುತ್ತೆ, ಇಲ್ಲ ಉಪ್ಪುಗೋ ಖಾರ ಎಂತಕೋ ಗೊತ್ತಿಲ್ಲ, ಅದು ಚಿಕ್ಕ ಚಿಕ್ಕದು ಎರಡು ಬಾಟ್ಲೂ ಕೊಟ್ಟಿದ್ದರು, ಇದೆರಡು. ಆದರೆ ಇದು ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್ದು ಅಷ್ಟೊಂದು ಬೇಡ ಅಂತ ನನಗನ್ನಿಸ್ತು. ಇದೆರಡು ಬಾಟ್ಲು ಕೊಟ್ಟಿದ್ರಲ್ಲ, ಪ್ಲಾಸ್ಟಿಕ್ ತೊಗೊಂಡ್ರ ಮೇಲೆ ಯಾಕೆ ಅಂತ ಅನ್ನೋದು ಒಂಥರ ಇತ್ತು. ಬೇಗನೆ ಗಲೀಜಾಗ್ಬಿಡುತ್ತಲ್ಲ ಎಣ್ಣೆದು, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಅದಾದಮೇಲೆ ಫಸ್ಟು ಇದು ನೋಡೋಣ, ಮೀಶೋದಲ್ಲಿ ಈ ಥರ ಬಂದಿತ್ತು. ನಾನು ಡಿ ಮಾರ್ಟ್ಗೆ ಹೋದಾಗ ತೊಗೊಬಂದಿದ್ದು ಇದು, ಅದು ಯಾವ ಥರ ಇದೆ ನೋಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಎತ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಅಂದರೆ ತುಂಬ ದಿನ ಆಗೋಗಿತ್ತು ನಾನು ಅದು ತೊಗೊಬಂದು ಯೂಸ್ ಮಾಡಿರಲಿಲ್ಲ, ಓಪನ್ನೇ ಮಾಡಿರಲಿಲ್ಲ ನಾನು ಡಿ ಮಾರ್ಟಿಂದ ತೊಗೊಬಂದಿರೋದನ್ನು. ಅದು ಎಣ್ಣೆ ಹಾಕ್ಕೊಳ್ಳೋದಕ್ಕೆ ಅಂದರೆ ನಾನು ರಿಟರ್ನ್ ಮಾಡಿದ್ರೆ ಎಲ್ಲ ಓಪನ್ ಮಾಡಿ ಯಾಕೆ ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಚೆನ್ನಾಗಿದ್ರೆ ಇಟ್ಕೊಳ್ಳೋಣ ಅಂತ. ಅದು ಎಲ್ಲ ಚೆನ್ನಾಗಿತ್ತು, ದೇವ್ರ ಮನೆಗಾದರೂ ಆಗುತ್ತಲ್ವಾ ಅಂತ ಅಂದ್ಕೊಂಡೆ. ಮೇಲೆ ಆಲ್ರೆಡಿ ನಾನು ಲಾಸ್ಟ್ ಟೈಮ್ ಡಿಮಾರ್ಟಲ್ಲಿ ತೊಗೊಬಂದಿದ್ದೆ, ದೇವ್ರ ಮನೇಲಿ ಇಟ್ಬಿಟ್ಟಿದ್ದೆ. ಬರೀ ಇದನ್ನೇ ಎಷ್ಟು ಅಂತ ತೊಗೊಳ್ತೀಯ ಅಂತ ಅಂತಾರಲ್ಲ ಅಂತ ಅಂದ್ಬಿಟ್ಟು ಹಾಗೆ ಇಕ್ಕಿದ್ದೆ. ಚೆನ್ನಾಗಿತ್ತು, ನೋಡೋಣ ಆಮೇಲೆ ಫಸ್ಟ್ ಇದು ಡಿಮಾರ್ಟ್ ಹೇಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಇದನ್ನು ಓಪನ್ ಮಾಡಿದೆ. ಅದು ಇದು ಗ್ಲಾಸ್ದು ಇದು ಚೆನ್ನಾಗಿತ್ತು, ಇದನ್ನೇ ಇಟ್ಕೊಳ್ಳೋಣ, ಅದನ್ನು ರಿಟರ್ನ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ನಾನೆಲ್ಲ ಎತ್ತಿ ಇಟ್ಬಿಟ್ಟು ಎಲ್ಲ ಓಪನ್ ಮಾಡಿ ನೋಡಿ ಎಲ್ಲ ಎತ್ತಿ ಇಟ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ತೊಳೆಯೋಣ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಅಷ್ಟರಲ್ಲಿ ಪುಟಾಕ ಫೋನ್ ಮಾಡಿಬಿಟ್ಟು ಕುಕ್ಕರ್ ತೊಗೊಬಂದುಬಿಡೋಣ ಬಾ, ನಂಗೆ ಕುಕ್ಕರ್ ಬೇಕು ಅಂದರೆ ಅವ್ರದ್ದು ಪಾಪ ಒಂದೆರಡು ದಿವಸದಿಂದ ಅದು ಕುಕ್ಕರ್ ಬ್ಲಾಸ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಕುಕ್ಕರ್ ತೊಗೊಬರೋದಕ್ಕೆ ಹೋಗೋಣ ಬಾ ಅಂತ ಅವಳು ಹೇಳಿದ್ಲು. ಸರಿ ಬರ್ತೀವಿರೋ ಅಂತ ಹೇಳಿದೆ. ಅದಕ್ಕೇನು ನೀವು ಇಬ್ಬರು ಬಂದರೆ ಹಂಗೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿದ್ರು. ನಾನು ಹಾಗೆ ನೋಡೋಣ ಏನಾದರೂ ತೊಗೊಬರೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಇದು ಎತ್ತಿ ಇಟ್ಬಿಟ್ಟು ನಾನು ನೀಟಾಗಿ ಎಲ್ಲ ತೊಳೆದು ಜೋಡಿಸಿ ಇಟ್ಬಿಟ್ಟು ಹೋಗಿದ್ದೆ.
ಸ್ವಲ್ಪ ರೇಷನ್ ಎಲ್ಲ ಅಣ್ಣಂಗೆ ಹೇಳಿದೆ ತೊಗೊಂಬರೋದಕ್ಕೆ, ಅಣ್ಣನೇ ಎಲ್ಲ ತೊಗೊಬಂದು ಕೊಟ್ಟಿದ್ದರು. ನಾ ಅದನ್ನ ಇನ್ನೂ ಯಾವುದೂ ಜೋಡಿಸಿಟ್ಟಿರಲಿಲ್ಲ. ನೈಟು ಎಲ್ಲ ಜೋಡಿಸ್ಕೊಳ್ಳೋಣ, ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲ ಎತ್ತಿಟ್ಕೊಬೋದು ಅಂತ ನಾನು ಅಂದ್ಕೊಂಡೆ. ಅಷ್ಟರಲ್ಲಿ ಪುಟ್ಟಕ್ಕ ಬೇರೆ ಫೋನ್ ಮಾಡಿದ್ಲಲ್ಲ, ಸರಿ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಅಂದ್ಕೊಂಡೆ. ಇನ್ನು ಪೂಜೆ ಹಬ್ಬ ಹತ್ರ ಮಾಡ್ಕೊಂಡು ನಾವು ಹೋಗಿ ಎಲ್ಲ ತೊಗೊಂಬರ್ತೀವಿ ಅಂದರೆ ಆಗಲ್ಲ ಅಂತ ಹೇಳಿ ಅಣ್ಣಂಗೆ ಎಲ್ಲ ನಾನು ಹೇಳ್ಬಿಟ್ಟಿದ್ದೆ ತೊಗೊಂಬರೋದಕ್ಕೆ. ಅಣ್ಣನೆಲ್ಲ ತೊಗೊಬಂದಿಟ್ಟಿದ್ರು. ಪುಟ್ಟಕ್ಕ ಡಿ ಮಾರ್ಟ್ಗೆ ಹೋಗೋಣ ಅಂತ ಹೇಳ್ತು. ಸರಿ ಬಾ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಆಮೇಲೆ ನಾನು ಅಂದ್ಕೊಂಡೆ, ನಾನು ಇವಾಗ ಡಿ ಮಾರ್ಟ್ಗೆ ಹೋದರೆ ನನ್ನ ಕೈ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ತೊಗೊತಾನೆ ಇರ್ತೀನಿ, ಸುಮ್ಮನೆ ಯಾಕೆ ಬೈಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಪೈಗೆ ಹೋಗೋಣ ಅಂತ ಹೇಳಿದೆ. ಅಲ್ಲೂ ಚೆನ್ನಾಗಿತ್ತು ಕ್ವಾಲಿಟಿ. ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗೂ ವಾಟ್ರದ್ದು ಅದೆಲ್ಲ ನಾನು ಅಲ್ಲೇ ತೊಗೊಬಂದಿದ್ದಿದ್ದು ಪೈಯಲ್ಲಿ, ಅದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗೋಣ ಪೈಗೆ ಹೋಗೋಣ ಅಂತ ಅಂದೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಪೈಗೆ ಬಂದ್ವಿ. ಇಲ್ಲೂ ಆಫರ್ ಬಿಟ್ಟಿದ್ದರು, ಚೆನ್ನಾಗೈತೆ ಏನೋ ನೋಡೋಣ ಅಂತ ಅಂದ್ಬಿಟ್ಟು ಅವ್ನು ಕೇಳೋದಕ್ಕೆ 5 ಲೀಟ್ರ್ ಕುಕ್ಕರು ಅಂತ ಹೇಳಿದ್ಲು. ಸರಿ ಅಂತ ಅಂದ್ಬಿಟ್ಟು ನಾನು ಫಸ್ಟು ಡಿ ಮಾರ್ಟ್ಗೆ ಹೋಗೋಣ ಅಂದ್ಕೊಂಡೆ. ಆದರೆ ನನ್ನ ಕೈ ಸುಮ್ಮನೆ ಬರೋದೇ ಇಲ್ಲ, ನೋಡಿದೆಲ್ಲ ಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಸುಮ್ಮನೆ ಹೋಗಿ ಯಾಕೆ ಬೇಕು ಮತ್ತೆ ತೊಗೊಳ್ಳೋದು ಅವೆಲ್ಲ ಯಾಕೆ, ಮನೇಲಿ ಸುಮ್ಮನೆ ಬೈಸ್ಕೊಳ್ಳೋದೆಲ್ಲ ಯಾಕೆ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ಪೈಯಲ್ಲೇ ನಾವು ಕುಕ್ಕರ್ ತೊಗೊಂಡು ಬಂದ್ವಿ. ಅಲ್ಲಿಂದ ಎಲ್ಲ ಬಂದಿದ್ದಾದಮೇಲೆ ಸ್ಯಾರಿಗಳೆಲ್ಲ ತೊಗೊಂಡಿದ್ದಿದ್ದು ಹಾಗೆ ಇತ್ತಲ್ಲ, ಎಲ್ಲ ಎತ್ತಿಡೋಣ, ಓಪನ್ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಈ ಸಾರಿ ಬೇಗ ಹೋಗಿ ಬೇಗ ಬರಬೇಕು ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದಿದ್ದು. ಹಾಗಾಗಿ ಸ್ಯಾರಿಗಳೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ ಅಂದ್ಕೊಂಡ್ವಿ. ಅಂದರೆ ಪಿತೃಪಕ್ಷಕ್ಕೆ ಸ್ವಲ್ಪ ಸಾಫ್ಟಾಗಿರೋದೇ ಬೇಕಲ್ಲ, ಕೆಲಸಗಳೆಲ್ಲ ಇರುತ್ತೆ, ಅಡುಗೆ ಮಾಡೋದೆಲ್ಲ ಇರುತ್ತಲ್ಲ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೆ. ಅಂದರೆ ನನಗೂ ಇದೇ ಕಲರ್ ಇಷ್ಟ ಆಗಿತ್ತು, ಅತ್ತಿಗೆಗೂ ಇದೇ ಕಲರ್ ಇಷ್ಟ ಆಗಿತ್ತು, ಪುಟ್ಟಕ್ಕಂಗೂ ಇದೇ ಕಲರ್ ಇಷ್ಟ ಆಗಿತ್ತು. ಆಮೇಲೆ ಪುಟ್ಟಕ್ಕನೂ ಅತ್ತಿಗೆ ಇಬ್ಬರು ಒಂದೇ ಕಲರೇ ತೊಗೊಂಡ್ರು. ನಾನು ಬೇರೆ ಕಲರ್ ತೊಗೊಳ್ತೀನಿ ಅಂತ ಅಂದ್ಬಿಟ್ಟು, ಎಲ್ಲರದು ಒಂದೇ ಕಲರ್ ಬೇಡ, ಯೂನಿಫಾರ್ಮಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು, ಅಂದರೆ ನಮ್ಮ ಮನೆಯಲ್ಲಿ ನಾನು ಅತ್ತಿಗೆ ಹಾಕ್ಕೊಂಡ್ರೆ ಇಬ್ಬರು ಒಟ್ಟಿಗೆ ಹಾಕ್ಕೊಂಡ್ರೆ ಸಾಮಾನ್ಯವಾಗಿ ಒಂದೇ ಥರ ಸ್ಯಾರಿನೇ ತೊಗೋತೀವಿ, ಆದರೆ ಕಲರ್ ಚೇಂಜ್ ಮಾಡ್ತೀವಿ. ಒಂದೇ ಥರದಾದರೆ ಯೂನಿಫಾರ್ಮ್ ಥರ ಇರುತ್ತೆ ಅಂತ ಹೇಳಿ ಕಲರ್ ಚೇಂಜ್ ಮಾಡ್ಕೊಂಡು ತೊಗೊಳ್ತೀವಿ. ಈ ಸೀರೆ ಅಂತೂ ತುಂಬಾ ಚೆನ್ನಾಗಿತ್ತು, ಬಾಂದಿನಿ ಟೈಪಲ್ಲಿ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲಲ್ಲಲ್ಲಿ ಒಂದೊಂದು ಗ್ಲಾಸ್ ಚೆನ್ನಾಗಿ ಬಂದಿತ್ತು, ಅದು ಎಂಬ್ರಾಯ್ಡ್ರಿ ಬಂದಿತ್ತು ಸುತ್ತಲೂ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅತ್ತಿಗೆ ಊರಿಗೆ ಹೋಗಿದ್ದಾಗೂ ನಾವು ಗೌರಿ ಹಬ್ಬಕ್ಕೆ ಅವ್ರು ಸ್ಯಾರಿ ಕೊಟ್ಟಿದ್ರಲ್ಲ, ಆ ಸ್ಯಾರಿನೂ ನಾವು ಓಪನ್ ಮಾಡೇ ಇರಲಿಲ್ಲ, ಎಲ್ಲ ತೊಗೊಬಂದು ಹಾಗೆ ಇಟ್ಬಿಟ್ಟಿದ್ವಿ. ಇನ್ನು ಇಷ್ಟೆಲ್ಲ ಸ್ಯಾರಿಗಳಿಗೆ ಬ್ಲೌಸ್ ಹೊಲ್ಸೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ನನಗಂತೂ ಗೊತ್ತಿಲ್ಲ, ಯಾವತ್ತು ಕೊಡ್ತೀವೋ ಗೊತ್ತಿಲ್ಲ. ಫಸ್ಟು ಎಲ್ಲ ಎತ್ತಿಟ್ಬಿಡೋಣ, ಒಂದು ಬ್ಯಾಗ್ ಹಾಕ್ಬಿಟ್ಟು ಎಲ್ಲ ಎತ್ತಿಟ್ಬಿಡೋಣ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು. ಈ ಸೀರೆ ಅಂತೂ ತುಂಬ ಆಫ್ ಆ್ಯಂಡ್ ಆಫು ತುಂಬಾ ಚೆನ್ನಾಗಿತ್ತು. ಬರೀ 800 ಇದು. ಅದಕ್ಕೆ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಮಾಲೂರಲ್ಲಿ ಅದಕ್ಕೆ ಗೌರಿ ಹಬ್ಬಕ್ಕೆ ಅಂತ ಹೋಗಿರ್ಲಿಲ್ವಲ್ಲ, ಇವಾಗ ಮೊನ್ನೆ ಅಂದರೆ ನಾವು ಸ್ಯಾಟರ್ಡೆ ಹೋಗಿದ್ದಿದ್ದು. ಆವಾಗ ಅವ್ರು ಕೊಟ್ಟಿದ್ದಿದ್ದು ಕುಂಕುಮ ಕೊಟ್ಟಿದ್ದಿದ್ದು ಸ್ಯಾರಿ, ಇದು ನನಗೆ ಕೊಟ್ಟಿದ್ದು ಸೀರೆ. ಅತ್ತಿಗೆಯವ್ರ ಮನೇಲಿ ಪ್ರತಿ ವರ್ಷ ನನಗೂ ಕುಂಕುಮಕ್ಕೆ ಅವ್ರು ಕೊಡ್ತಾರಲ್ಲ, ನಾನು ಈ ಸ್ಯಾರಿ ತೊಗೊಂಡೆ. ಅಂದರೆ ಅದಕ್ಕೆ ಇಲ್ಲಿ ಅವರು ತೊಗೊಬರೋ ಸೀರೆ ಒಪ್ಪಲ್ಲ ಅಂತ ಹೇಳಿ ಅದಕ್ಕೆ ಹೋದ್ಮೇಲೆ ಅವರು ಅತ್ತಿಗೆಗೆ ಇಷ್ಟ ಆಗಿರೋ ಸೀರೆನೇ ಕೊಡಿಸ್ತಾರೆ. ಹಾಗಾಗಿ ಅದಕ್ಕೆ ಸಿಂಪಲಾಗಿರೋದೇ ತೊಗೊಸ್ಕೊಳ್ಳೋದು. ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ ಅಲ್ಲಿ.
ಮಾಲೂರಲ್ಲಿ ತೊಗೋಬೇಕು ಅಂತಂದರೆ. ಆದರೆ ಇಲ್ಲಿಂದ ತೊಗೊಂಡೋಗಿ ಅವ್ರು ಅಮೌಂಟ್ ಹಾಕ್ತೀನಿ ತೊಗೋಬಾ ಅಂತಂದರೆ ಅದು ನಾವು ತೊಗೊಂಡಂಗೆ ಆಗುತ್ತಲ್ಲ, ಅದಕ್ಕೆ ಅಲ್ಲೇ ಯಾವುದಾಗುತ್ತೋ ಅದನ್ನೇ ಕೊಡಿಸು ಅಂತ ಹೇಳೋದು. ಅದರಲ್ಲಿ ನಾನು ಈ ಸ್ಯಾರಿ ತೊಗೊಂಡೆ. ನಾನು ಕಲಂಕಾರಿ ಟೈಪಲ್ಲಿ ಈ ಸೀರೆ ತೊಗೊಂಡೆ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಈ ಥರ ತೊಗೊಳ್ಳೋಣ ಅಂತ, ಆದರೆ ಹ್ಯಾಂಡ್ ವಾಶ್ ಇಲ್ಲ, ಡ್ರೈ ವಾಶ್ ಅಲ್ವಾ, ಹಾಗಾಗಿ ಬೇಡ ಅಂದ್ಕೊಂಡೇ ಇದ್ದೆ. ಇವಾಗ ಯಾಕೋ ನಾನು ಇದನ್ನೇ ತೊಗೊಳ್ಳೋಣ ಅಂತ ಅನ್ನಿಸ್ತು, ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಇದನ್ನೇ ತೊಗೊಂಡೆ. ಅದಕ್ಕೆದು ಈ ಸ್ಯಾರಿ ರಾ ಸಿಲ್ಕಲ್ಲಿ ತೊಗೊಂಡ್ರು ಅದಕ್ಕೆ. ನನಗೆ ರಾ ಸಿಲ್ಕ್ ಅಷ್ಟೊಂದು, ನನಗೆ ಸಾಫ್ಟ್ ಸಾಫ್ಟಾಗಿರಬೇಕು, ಸ್ವಲ್ಪ ದಪ್ಪ ದಪ್ಪ ಎಲ್ಲ ಇತ್ತು ಅಂತಂದರೆ ಅದೇನೋ ಹಾಕ್ಕೊಳ್ಳೋದಕ್ಕೊಂಥರ. ಹಾಗಾಗಿ ಅದಕ್ಕೆ ಇದ್ರಲ್ಲಿ ತೊಗೊಂಡ್ರು ರಾ ಸಿಲ್ಕಲ್ಲಿ. ಚೆನ್ನಾಗಿತ್ತು ಇದು ಸೀರೆ, ಕಾಂಟ್ರಾಸ್ಟ್ ಬ್ಲೌಸ್ ಬಂದಿತ್ತು, ಸೆರಗೆಲ್ಲ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಎಂಬ್ರಾಯ್ಡ್ರೆಲ್ಲ ಸಣ್ಣ ಸಣ್ಣ ಎಂಬ್ರಾಯ್ಡ್ರು ಬ್ಲೌಸ್ಗೆಲ್ಲ ಬಂದಿತ್ತು, ಆದರೆ ನೆಕ್ಕಿಗೆ ಬಂದಿಲ್ಲ. ಅದಕ್ಕೆ ಅದನ್ನೇ ಹೇಳ್ತಾ ಇದ್ದೆ, ನೀನು ನೆಕ್ಕಿಗೆ ಸಿಂಪಲ್ ಎಂಬ್ರಾಯ್ಡ್ರು ಮಾಡಿಸು ಅಂತ. ಅದೇ ಥರ ಮಾಡಿಸ್ತೀನಿ ಅಂತ ಅದಕ್ಕೆ ಹೇಳ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಈ ಸೀರೆನೂ. ನನಗೆ ಅದಕ್ಕೆ ಇದೇ ಥರದ್ರಲ್ಲಿ ತಗೋ ಅಂತ ಹೇಳಿದ್ರು. ಕಲರ್ ಇತ್ತು, ಆದರೆ ನನಗೆ ಯಾಕೋ ಈ ಸ್ಯಾರಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ನನಗೆ ಬೇಡ ನೀನೇ ತಗೋ ಅಂತ ಹೇಳಿದೆ. ಆಮೇಲೆ ಇದು ಪದ್ದುಗೆ ತೊಗೊಂಡಿದ್ದು ಸೀರೆ. ನಮ್ಮ ಸೀರೆಯಲ್ಲಿ ಅಂದರೆ ಪದ್ದು ಅವಳ ಊರಲ್ಲಿ ಅದಕ್ಕೆ ಪಿತೃಪಕ್ಷಕ್ಕೆ ಪೂಜೆಗೆ ಅಂತ ಹೇಳಿ ಅಲ್ಲಿ ಅವ್ರ ಅಪ್ಪ ಅಮ್ಮ ಗುಂಡಿ ಮೇಲೆ ಪೂಜೆ ಮಾಡ್ಕೊಬರ್ತಾರಲ್ಲ, ಆ ಟೈಮಲ್ಲಿ ಪದ್ದುಗೂ ಮತ್ತು ಅವ್ರ ಅತ್ತಿಗೆಗೆ ಅತ್ತಿಗೆನೂ ಒಂದೊಂದು ಸೀರೆ ಕೊಡಿಸುತ್ತೆ. ಅದರಲ್ಲಿ ಪದ್ದು ಸೀರೆ ಇದು ವನಿತಕ್ಕನ ಸ್ಯಾರಿ. ಇದರಲ್ಲೇನೇ ಯೆಲ್ಲೋ ಕಲರ್ ತೊಗೊಂಡ್ರು, ಪದ್ದುಗೆ ಈ ಕಲರ್ ತೊಗೊಂಡಿದ್ದಿದ್ದು. ಈ ಸೀರೆ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಇದೇ ಥರದ್ರಲ್ಲಿ ನೋಡಿದೆ, ಆಮೇಲೆ ಬೇಡ ಎಲ್ಲ ಒಂದೇ ಥರ ಯೂನಿಫಾರ್ಮ್ ಆಗೋಗುತ್ತೆ ಅಂತ ಹೇಳಿ ನಾನು ಇದ್ರಲ್ಲಿ ತೊಗೊಂಡಿಲ್ಲ. ಈ ಥರದ್ದು ಇತ್ತಲ್ಲ ನನ್ನ ಹತ್ರ ಅಂತ ಅಂದ್ಬಿಟ್ಟು ನಾನು ಆ ಯೆಲ್ಲೋನಲ್ಲಿ ತೊಗೊಂಡೆ, ಅದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಅದ್ರಲ್ಲಿ ತೊಗೊಂಡೆ. ಪದ್ದುಗೆ ಇದ್ರಲ್ಲಿ ತೊಗೊಂಡಿದ್ದಿದ್ದು. ಅವಳು ನಾನು ಇವಾಗ ಒಂದು ಬ್ಲೌಸು ಸ್ಟಿಚ್ ಮಾಡಿಸಿದ್ದೆ, ಅದು ನೋಡಿಬಿಟ್ಟು ಅದೇ ಥರ ಸ್ಟಿಚ್ ಮಾಡಿಸು ಅಂತ ಅಂದ್ಬಿಟ್ಟು ಮತ್ತೆ ನಮ್ಮ ಕೈಗೆ ಕೊಟ್ಟಳು. ನಾನು ಗೌರಿ ಹಬ್ಬದ ಸೀರೆ ನಾನು ತೋರಿಸೇ ಇರಲಿಲ್ಲ. ನನ್ನ ಯೂಟ್ಯೂಬ್ ಫ್ರೆಂಡ್ ಒಂದು ಇಬ್ಬರು ಕೇಳಿದ್ರು, ನಿಂಗೆ ಗೌರಿ ಹಬ್ಬದ ಸೀರೆ ನಂಗೆ ತೋರಿಸೇ ಇಲ್ವಲ್ಲ ಅಂತ ಹೇಳಿ. ಇದು ಅಮ್ಮನಿಗೆ ತೊಗೊಂಡಿರೋ ಸೀರೆ, ಪಕ್ಷಕ್ಕೆ ಎಡೆ ಮೇಲೆ ಇಡಬೇಕಲ್ಲ ಪೂಜೆಗೆ, ಹಾಗಾಗಿ ಇದು ಅಮ್ಮಂಗೆ ತೊಗೊಂಡಿದ್ದ ಸೀರೆ. ಅಮ್ಮ ಇದರಲ್ಲೇ ಬೇಕು, ರಾಯಲ್ ಬ್ಲೂನಲ್ಲೇ ಬೇಕು ನನಗೆ, ಅದು ಎರಡು ಬೆಟ್ಟಗ್ಲ ಇರೋ ಬಾರ್ಡ್ರಲ್ಲೇ ಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಈಗೂ ಇವಾಗ ಅದೇ ಅಲ್ವಾ ಟ್ರೆಂಡ್ ಆಗೋಗಿರೋದು ಸೆಮಿ ಸಿಲ್ಕಲ್ಲಿ, ಅದರಲ್ಲೇ ತೊಗೊಂಡ್ವಿ. ಪ್ಯೂರೆಲ್ಲ ಅಮ್ಮ ಹಾಕ್ಕೊಳ್ಳೋದೇ ಇಲ್ಲ, ಹಾಗಾಗಿ ಸಿಂಪಲಾಗಿರಬೇಕು, ಮೆತ್ತಗಿರಬೇಕು ಅಂತ ಹೇಳ್ತಾ ಇರ್ತಾರೆ ಅಂತ ಹೇಳಿ ಇದರಲ್ಲೊಂದು ಮತ್ತು ಸ್ಮೂತ್ ಸೀರೆಲಿ ಒಂದು ತೊಗೊಳ್ಳೋಣ ಅಂದ್ಕೊಂಡು ಹೋದ್ವಿ. ಇದೊಂದು ಸ್ವಲ್ಪ ಒಂದು 25 ತನಕ ಇತ್ತು ಪ್ರೈಸು, ಚೆನ್ನಾಗಿತ್ತು ಅಂತ ಹೇಳಿ ಇದ್ರಲ್ಲಿ ತೊಗೊಂಡ್ವಿ. ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ನಾನೇ 2-3 ವರ್ಷದಿಂದ ಬೇಡ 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 ಅಂದ್ಕೊಂಡೇ ಬರ್ತಾಯಿದ್ದೆ. ಈ ಸ್ಯಾರಿನೂ ನಾನು ಫಸ್ಟು ಅದಕ್ಕೆ ಬೇಡ ಅಂತಲೇ ಹೇಳಿದೆ. ಮೈಸೂರು ಸಿಲ್ಕ್ ಸ್ಯಾರಿ ನನಗೆ ನಾನೇ ಏನೋ ಅಂದ್ಕೊಂಡಿದ್ದೆ ಈ ಮೈಸೂರು ಸಿಲ್ಕ್ ಸ್ಯಾರಿಗೋಸ್ಕರ, ಆದರೆ ಅದು ಯಾಕೋ ಆಗೋ ರೀತಿ ಕಾಣಿಸಿಲ್ಲ ನನಗೆ. ಹಾಗಾಗಿ ಬೇಡ ಆಯಿತು ಅಂತಂದ್ಬಿಟ್ಟು ಅದಕ್ಕೆ ಈ ಸಾರಿ ಅಣ್ಣ ಅದಕ್ಕೆ ಇಬ್ಬರು ಹೇಳಿದ್ರು, ಮೈಸೂರು ಸಿಲ್ಕ್ ಸ್ಯಾರಿ ವರಮಹಾಲಕ್ಷ್ಮಿ ಹಬ್ಬದಿಂದನೇ ಹೇಳ್ತಾ ಇದ್ರು ಇಬ್ಬರೂ, ಮೈಸೂರು ಸಿಲ್ಕ್ ಸ್ಯಾರಿನೇ ಗೌರಿ ಹಬ್ಬಕ್ಕೆ ಕೊಡಿಸ್ಬೇಕು ಅಂತ ಹೇಳಿ. ಹಾಗಾಗಿ ಸರಿ ಅಂತ ಹೇಳಿಬಿಟ್ಟು, ಅಂದರೆ ನಾನು ಒಂದು 3-4 ಅಂಗಡೀಲಿ ನೋಡಿದಾದ್ಮೇಲೆ ನಾನು ತೊಗೊಂಡಿದ್ದು ಇದು. ಈ ವಿಡಿಯೋ ನಾನು ಆಗಲೇ ಫಸ್ಟೇ ಹಾಕಿದ್ನಲ್ಲ ನನ್ನ ಹಬ್ಬದ ಸೀರೆನ, ಆದರೆ ಇದು ನಾನು ಓಪನ್ ಮಾಡಿ ತೋರಿಸಿರ್ಲಿಲ್ಲ ಗೌರಿ ಹಬ್ಬದಲ್ಲಿ. ಇದನ್ನು ನಮ್ಮ ಅಕ್ಕ ಮಗಳು ಅವಳು ಫೋನ್ ಮಾಡಿ ಕೇಳ್ತಾ ಇದ್ಲು, ವಿಡಿಯೋ ನೋಡಿದೆ ಆದರೆ ನೀನು ಸೀರೆ ಓಪನ್ನೇ ಮಾಡಿಲ್ಲ. ಚಿಕ್ಕಪೇಟೆ ಪದ್ಮಾವತಿಲಿ ನಾನು ತೊಗೊಂಡಿದ್ದು ಈ ಸೀರೆ. ಅಂದರೆ ಫಸ್ಟು ಅದಕ್ಕೆದು ಒಂದು 3-4 ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ರೇಷ್ಮೆ ಸೀರೆಗಳೆಲ್ಲ ನಾವು ಅಲ್ಲೇ ತೊಗೊಂಡಿದ್ವಿ ಪದ್ಮಾವತಿಲಿ. ಕ್ವಾಲಿಟಿ ಅಂತೂ ಸೂಪರು, ಕಲರು ಅಷ್ಟೇ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ಈ ಸ್ಯಾರಿನೂ ಅಲ್ಲೇ ತೊಗೊಳ್ಳೋಣ. ಫಸ್ಟ್ ಒಂದು 2 ಅಂಗಡಿಗೆ ಹೋದ್ವಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದ ಅಂಗಡಿಗೆ, ಸಾಯಿ ಸಿಲ್ಕ್ಗೆಲ್ಲ ಹೋದ್ವಿ, ಯಾಕೋ ಅಷ್ಟೊಂದು ಇಷ್ಟ ಆಗಿಲ್ಲ. ಅದಾದಮೇಲೆ ನಾವು ಪದ್ಮಾವತಿಗೆ ಬಂದಿದ್ದು. ನಾನಂತೂ ನನ್ನ ಫಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲಾದರೂ ಬೇರೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋದು ನೋಡಿ ತೊಗೊಳ್ಳೋಣ ಅಂತಲೇ ಅನ್ನಿಸ್ತಾಯಿತ್ತು. ಕೊನೆಗೂ ನಂಗೆ ಚೆನ್ನಾಗಿರೋ ಸ್ಯಾರಿನೇ ಸಿಕ್ತು. ನನಗಂತೂ ಇದು ಈ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಗೌರಿ ಹಬ್ಬದಲ್ಲಿ ಕುಂಕುಮ ಕೊಟ್ಟಾಗ ನಾನು ಈ ಸ್ಯಾರಿ ಫುಲ್ಲು ಓಪನ್ ಮಾಡಿ ತೋರಿಸಿರ್ಲಿಲ್ಲ, ಅದಕ್ಕೆ ಕುಂಕುಮ ಕೊಟ್ಟಿದ್ದು ಅಷ್ಟೇನೆ. ಅದು ಫೋಲ್ಡಲ್ಲಿ ಇತ್ತಲ್ಲ, ನಾನು ಅದನ್ನು ಓಪನ್ ಮಾಡಿ ತೋರಿಸಿರ್ಲಿಲ್ಲ. ವಿಡಿಯೋ ನೋಡಿದವರೆಲ್ಲ ಹಾಗೂ ಕೇಳ್ತಾಯಿದ್ರು, ಗೌರಿ ಹಬ್ಬಕ್ಕೆ ಯಾವ ಸೀರೆ ಅದು, ಮೈಸೂರು ಸಿಲ್ಕ್ ಸ್ಯಾರಿ ಫಸ್ಟ್ ಅಂತ ಹೇಳ್ತಾಯಿದ್ದೆ, ಆದರೆ ಅದನ್ನು ಓಪನೇ ಮಾಡಿಲ್ವಲ್ಲ, ತೋರಿಸು ಅಂತ. ನಾನು ಅದನ್ನು ಟೈಮೇ ಆಗಿಲ್ಲ ನನಗೆ ವಿಡಿಯೋ ಮಾಡೋದಕ್ಕೆ, ಅದಕ್ಕೋಸ್ಕರ ಸರಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡೇ ಇರಲಿಲ್ಲ. ಇವಾಗ ಟೈಮ್ ಸಿಕ್ತು, ಎಲ್ಲ ಸ್ಯಾರಿಗಳು ಹಂಗೆ ಎತ್ತಿಡೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗ್ತಿದೆ. Thank you.